ಈಗ ಬಡ್ಡು ಬ್ರೇಕ್ಫಾಸ್ಟ್ ಟೈಮು. ಹುಲ್ಲು ತಿಂತಾ ಇದ್ದಾನೆ. ಅವನು ಫುಲ್ ವೆಜಿಟೇರಿಯನ್ ನಮ್ಮ ಬೊಡ್ಡು ಅಲ್ಲ ಬೊಡ್ಡು. ಎಲ್ಲಿ ಹೊರಟದ್ದು ಬೆಳಗ್ಗೆ ಬೆಳಗ್ಗೆ?
ನಾವು ಎಲ್ಲಿಗೆ ಎಲ್ಲಿಗೆ ಅಂದರೆ
ಬೆಳಿಗ್ಗೆ 8 ಗಂಟೆಗೆ ಹೊರಟಿದ್ದೀರಾ?
8 ಗಂಟೆಗೆ. ಇವತ್ತು ಲೇಟ್ ಆಯಿತು ಪ್ರೇಯರಿಗೆ. ತೊಕ್ಕೊಟ್ಟಲ್ಲಿ ಪ್ರೇಯರ್ ಉಂಟು.
ರಿಟ್ರೀಟ್.
ಹಾಂ.
ರಿಟ್ರೀಟಾ?
ಹಾಂ, ರಿಟ್ರೀಟ್ ಅದಕ್ಕೆ ಹೊರಟದ್ದು.
ರಿಟ್ರೀಟ್ಗೆನಾ ಯಾ ತಿರ್ಗಾಡ್ಲಿಕ್ಕೆ?
ಇಲ್ಲಪ್ಪ, ತಿರುಗಾಡ್ಲಿಕ್ಕೆ ಇಲ್ಲ.
ಮೂವಿಗೆ? ಮೂವಿಗೆ ಹೊಸ ಮೂವಿ ಎಲ್ಲ ಬಂದಿದೆ, ರಾಕಿ ರಾಣಿ ಹಾಗೆಲ್ಲ.
ಮೂವಿ ಎಲ್ಲ ನಾವು ನೋಡುದಿಲ್ಲ ಅಲ್ವಾ?
ಎಲ್ಲಿಗೆ ಹೊರಟದ್ದು?
ಬಿಡು ಬಿಡು.
ಎಲ್ಲಿಗೆ ಹೊರಟದ್ದು?
ಮೀಟಿಂಗ್.
ಯಾವುದು ಬಿಸ್ನೆಸ್ ಮೀಟಿಂಗಾ?
ಲಾಕ್ ಓಪನ್.
ಹಾಂ,
ಲಾಕ್.
ಬಿಸ್ನೆಸ್ ಮೀಟಿಂಗಾ ನಿಂದು? ಪೇರೆಂಟ್ಸ್ ಮೀಟಿಂಗಿಗೆ ಹೋಗ್ತಾ ಇದೆಯಾ?
Business meeting.
ಅಲ್ಲಿ ಇವತ್ತು ಎಂತ ಎಲ್ಲ ಬರುತ್ತೆ ನಿಂದು ನೋಡಬೇಕು. ಈಗ ನಗಡಿ ನಗಡಿ ಹೋಗ್ತಾ ಇದ್ದಾನೆ, ಮತ್ತೆ ಅಳ್ತಾ ಅಳ್ತಾ ಬರಬೇಕು.
ಏನು ಬರೋದಿಲ್ಲ. ಎಂತ?
ಈಗ ನಗಡಿ ನಗಡಿ ಹೋಗ್ತಾ ಇದ್ದಾನೆ.
ನೋಡ್ಬೇಕು ಎಂತ ಕಂಪ್ಲೇಂಟ್ ಉಂಟು ಅವನಿಗೆ.
ಹಾಂ.
ಕಂಪ್ಲೇಂಟ್ ಏನಿಲ್ಲ. ಕಂಪ್ಲೇಂಟ್ ಇದ್ದ ಎರಡು ಕೊಡ್ಬೇಕು ಅಲ್ಲಿ. ಹೇಗೆ ಸರಿ.
ಎಲ್ಲ ಸೇಮ್ ಬರುದಾ ಅಥವಾ ಸ್ವಲ್ಪ ದೊಡ್ಡ ಸಣ್ಣದು ಬರುತ್ತಾ?
ಯಾವುದರಲ್ಲಿ?
ಇದರಲ್ಲಿ.
ಅಲ್ಲ, ನಿಮ್ದು ಆಲ್ರೆಡಿ ಪಾಯಿಂಟ್ ಇಟ್ಟಿದ್ದೀರಾ ನೀವು? ಇಲ್ಲ ಅಲ್ಲ.
ಓಕೆ, ಇವಾಗ ನಮ್ಮ ಮನೆದು ಇಂಟೀರಿಯರ್ ಡಿಸೈನ್ ಆಗ್ತಾ ಉಂಟಲ್ವ, ಹಾಗೆ ಕೊಮೋಡು ಹಾಗೂ ವಾಶ್ ಮಿಷಿನ್ ಇದೆಲ್ಲ ಇತ್ತು. ಹಾಗಾಗಿ ಇಲ್ಲಿ ಅಟ್ಲಿಯರಿಗೆ ಬಂದಿದ್ವಿ, ನೋಡೋಣ ಅಂತೇಳಿ ಇವರ ಕಲೆಕ್ಷನ್ ಯಾವ ರೀತಿ ಇದೆ ಅಂತ ಹೇಳಿ.
ಓಕೆ, ಇಲ್ಲಿಂದ ನಾನು ಸೀದಾ ಡಾಕ್ಟ್ರ್ ಹತ್ರ ಹೋಗಿದ್ದೆ, ಅಲ್ಲಿನ ಚೆಕಪ್ ಇತ್ತು. ಹಾಗೆ ಅಲ್ಲಿ ಹೋಗಿ ಆಮೇಲೆ ಸೀದಾ ಮನೆಗೆ ಹೋಗೋದು. ಓಕೆ, ಇವಾಗ ಊಟದ ಟೈಮ್ ನಮ್ಮದು ಮಧ್ಯಾಹ್ನ. ಇವತ್ತು ಗಂಜಿ ಹಾಗೂ ವೆಜ್, ಮತ್ತೇನಿಲ್ಲ, ಗಂಜಿ ಊಟ. ಮತ್ತೆ ಎಣ್ಣೆ ಸ್ವಲ್ಪ ಸ್ವಲ್ಪ ಬಾಕಿ ಅಷ್ಟೇ. ವಿನು ಎಂತ ಉಪ್ಪಿನಕಾಯಿ ಹಾಗೂ ಊಟ ವಿನೋದ್. ನೆನ್ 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 ನೆನ್. ಏ ಇಲ್ಲಿ ಬಾ.
ಊಟ ಚೆನ್ನಾಗಿದೆ ನೀನು.
ಪ್ರಾನ್ಸ್ ಪಿಕ್ಕಲೆಲ್ಲ ಉಂಟು, ಬೇಕಿದ್ರೆ ತಗೊಳ್ಳಿ. ಹೋಗಿ ಹೋಗು ಲೆವಿ. ಲೆವಿಗೆ ಹುಷಾರಿಲ್ಲ, ತಿಮ್ಮಿಗೆ ಹುಷಾರಿಲ್ಲ. ತಿಮ್ಮಿ ಮಲಗಿದ್ದಾಳೆ, ಫುಲ್ ಜ್ವರ ಅವಳಿಗೆ. ಇವಾಗ ಹಾಸ್ಪಿಟಲ್ಗೆ ಹೋಗಿ ಬಂದರು.
ನಿಂಗೆ ಎಂತಾಯ್ತು? ಹಾಂ,
ಆಯ್ತಾ?
ಏ ಅವನ ತಲೆ ಹೊಡೆಯ.
ಎಂತ ತಲೆ ಹೊಡಿಯ?
ಅಣ್ಣ ತೆಗೆಯಲ್ಲ ಕೆಂಗಿ ಬಾಗಿಲು ಒಂದ್ಕೆಲ್ಲ ಅಪ್ಪಳೆ. ಓಕೆ, ಇವಾಗ ಊಟ ಮಾಡುದು ನಾವು. ಬನ್ನಿ ಊಟ ಮಾಡಿ.
ಊಟ ಮಾಡು.
ನಾನು ಬೊಂಡಾಸ್ ಮಾಡ್ಬೇಕಂತ ತೆಗೆದಿಟ್ಟಿದ್ದು ನೆನಪೇ ಇಲ್ಲ ನನಗೆ, ಹಾಗೆ ಉಂಟಲ್ಲಿ. ಸಂಜೆ ಮಾಡ್ತೇನೆ.
ನನಗೊಂದು ಚಪಾತಿ ಸಾಕು.
ಚಪಾತಿಗೆ ಇದಾ?
ಹ್ಞೂ.
ಓಕೆ, ಇವಾಗ ನಾವು ಹೊರಟಿದ್ದೀವಿ. ಎಲ್ಲಿ ಗೊತ್ತುಂಟ? ನಮ್ಮ ಮನೆ ಹತ್ರ ಅಲ್ವಾ ವಿನು?
ಹೌದು.
ಯಾಕೆಂದ್ರೆ ಮನೆ ಇದ್ದು ಈಗ ಒಳಗಡೆದ್ದು ಟೈಲ್ಸ್ ಅದು ಇದು ಒಂದೊಂದೇ ಕೆಲಸ ಆಗ್ತಾ ಉಂಟು. ಹಾಗೆ ಪದೇ ಪದೇ ವಿಸಿಟ್ ಕೊಡಬೇಕಾಗತ್ತೆ, ನೋಡಬೇಕಾಗತ್ತೆ. ನಮಗೂ ಒಂಥರ ಇಂಟ್ರೆಸ್ಟ್ ಯಾವ ರೀತಿ ಆಗುತ್ತೆ ಏನು ಅಂತ ಹೇಳಿ ನೋಡಲಿಕ್ಕೆ. ಹಾಗೂ ಮಕ್ಕಳು ಕೂಡ ಇವತ್ತು ರಜೆ ಅಲ್ವಾ ಇದ್ದಾರೆ. ಹಾಗೆ ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ. ಲೆವಿಗೆ ಹಾಗೂ ತಿಮ್ಮಿಗೆ ಹುಷಾರಿಲ್ಲ, ಇಲ್ಲದ್ರೆ ತಿಮ್ಮಿಗೆ ಇವತ್ತು ರಜೆ ಇತ್ತು. ಲೆವಿಗೆ ಕೂಡ ತುಂಬ ಕೆಮ್ಮಿದೆ, ಹಾಗೆ ನಾವು ಹೊರಗಡೆ ಕರ್ಕೊಂಡು ಹೋಗ್ತಾ ಇಲ್ಲ. ಅಮ್ಮ ಹಾಗೂ ಡ್ಯಾಡಿ ಇಬ್ಬರು ಕೂಡ ಇದಕ್ಕೆ ಹೋಗಿದ್ದಾರೆ, ಯಾವುದಕ್ಕೆ ರಿಟ್ರೀಟಿಗೆ ಹೋಗಿದ್ದಾರೆ. ಹಾಗೆ ನಾವೇ ಹೊರಟಿದ್ದೀವಿ ಹೋಗಿ ಬರೋಣ ಅಂತೇಳಿ.
ಹೋಗಲ್ಲ ಕಂಡಕ್ಟರ್
ಮತ್ತೆ
ಹೇಳು.
ವಿನು ಎಂತ
ಹಾ, ಎಂತ
ಹೇಳು?
ಎಂತ ಹೇಳುದು?
ರಜೆಯಾ ನಿಂಗೆ?
ಇವತ್ತು ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲ, ಅದಕ್ಕೆ ರಜೆ.
ಯಾಕೆ? ಅದಕ್ಕೆ ರಜೆಯಾ? ಬೇರೆ ಆರಾಮದಲ್ಲಿ ಕೂತ್ಕೊಂಡಿದ್ದಾನೆ.
ಇವತ್ತು ರಾಯ್ದು PTA meeting ಅಂತಲ್ಲ.
ಹಾಂ, ರಾಯ್ದು PTA meeting ಇತ್ತಂತೆ. ಹಾಗೆ ಇವರು ಡ್ಯಾಡಿ ಮತ್ತು ಮಗ ಇಬ್ಬರು ಕೂಡ, ಅಪ್ಪ ಹಾಗೂ ಮಗ ಇಬ್ಬರು ಕೂಡ ಹೋಗಿ ಬಂದರು. ಹಾಗೆ ಅವನಿಗೆ ಕೂಡ ರಜೆ.
ಅರ್ಜುನಿಗೆ.
ಪಜ್ಜುನ್ಗೆ ಎಂತ ಇತ್ತು ಪಜ್ಜು?
ನನಗೆ ಹಾಂ.
ಅವನಿಗೆ ಡೈಲಿ ರಜೆ, ಡೈಲಿ ಮಜಾ ಅಲ್ಲ ಪಜ್ಜು?
ಹ್ಮ್.
ಹೊಲ ಇತ್ತ ಎಕ್ದಮ್ ಮಸ್ತ್ ಲೈಫ್.
हाँ, खाने का पीने का सोने का और क्या करने का, बोले तो मस्त लाइफ जीने का.
ಅಚ್ಚಾ.
ಓಕೆ, ಇನ್ನು ಎಷ್ಟು ಸ್ವಲ್ಪ ಹೊತ್ತುಂಟು ಇಲ್ಲಿಂದ ಹೋಗಲಿಕ್ಕೆ. ಮತ್ತೆ ನಮ್ಮದು ಡೈಲಿ ಅದೇ ರೋಡ್ ಆಗುತ್ತೆ ಅಲ್ಲ? ಈಗ ಅಪರೂಪ ವಿಸಿಟ್ ಕೊಡೋದು ನಾವು. ಮತ್ತೆ ಇಂಟೀರಿಯರ್ ಎಲ್ಲ ಸ್ಟಾರ್ಟ್ ಮಾಡುವಾಗ ಡೈಲಿ ನೋಡಬೇಕಾಗತ್ತೆ, ಹೋಗ್ಬೇಕಾಗತ್ತೆ. ಆವಾಗ ನೋಡೋದು ಡೈಲಿ ಇದೇ ರೂಟಲ್ಲಿ ಹೋಗಿ ಬಂದು ಹೋಗಿ ಬಂದು ಆವಾಗ ಬೋರ್ ಆಗುತ್ತೆ ನಮಗೆ.
ಕ್ರಿಯಾ.
ಓಕೆ, ಮನೆದು ಇವಾಗ ಟೈಲ್ಸ್ ವರ್ಕ್ ಎಲ್ಲ ನಡೀತಾ ಉಂಟು. ಕೆಳಗಡೆಯಿಂದ ಫಸ್ಟಿಗೆ ನಮ್ಮದು ಕಿಚನಿಂದ ಸ್ಟಾರ್ಟ್ ಮಾಡಿದ್ದಾರೆ. ಕಿಚನಿಂದ ಮತ್ತೆ ಹಾಲ್ ಆ ರೀತಿ ಎಲ್ಲ ಹೋಗುತ್ತೆ. ಹಾಗೆ ಒಂದು ಸೈಡ್ ಫಸ್ಟಿಗೆ ಮುಗಿಸ್ತಾರೆ ಇಂಟೀರಿಯರ್ ಅದೆಲ್ಲ, ಆಮೇಲೆ ಇನ್ನೊಂದು ಆಗ್ತಾ ಉಂಟು. ಯಾಕೆಂದರೆ ತುಂಬ ದೊಡ್ಡದುಂಟಲ್ವ, ಹಾಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿ.
हम केदार देते हैं ना कई।
ಓಕೆ, ಇನ್ನೊಂದು ಸ್ವಲ್ಪ ಟೈಮ್ ಇರೋದು, ಯಾವಾಗ ಮನೆ ಆಗುತ್ತೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ವಿ. ಬೇಗನೆ ಆಗುತ್ತೆ, ಆದರೆ ವೆಯ್ಟ್ ಮಾಡಲಿಕ್ಕೆ ಆಗಲ್ಲ ಅಷ್ಟೇ. ಓಕೆ, ಇಲ್ಲಿಂದ ಇವಾಗ ಒಂದು ರೌಂಡ್ ಹೋಗಿ ಆಮೇಲೆ ಸೀದಾ ಮನೆಗೆ ಹೋಗ್ತೀವಿ. ಮತ್ತು ಮುಂದೆ ಅಡುಗೆ ಅದು ಇದೆಲ್ಲ ಆಗ್ಲಿಕ್ಕುಂಟು ಮನೆಯಲ್ಲಿ, ಇನ್ನೂ ಕೂಡ ಇದೆ, ಮುಂದೆ ನೋಡೋಣ.
ಏನ್ ಮಾಡ್ತಾ ಇದ್ರ?
ಬೇಗ ಬನ್ನಿ, ಕೂತ್ಕೊಳ್ಳಿ.
ಓ, ಇಲ್ಲಿ ನಾನು ಎಲ್ಲಿಂದ ತೆಗಿತಾರೆ ಅಂತ ಗೊತ್ತಾ?
ಹಾ?
ಅದು ಒಂದು ಗಿಡ ಸಿಕ್ತು ನಮ್ಗೆ.
ಎಂತ?
ಓ, ಇಲ್ಲಿ ತುಂಬಾ ಉಂಟು. ಈ ಸೈಡ್ ನೋಡ್ಲೇ ಇಲ್ಲ ನಾನು.
ಯಾವ್ದು ಮಾರ, ಎಲ್ಲಿ ಓಪನ್ ಇದು?
ಅಲ್ಲ, ತಿನ್ಲಿಕ್ಕೆ ಕಾರಲ್ಲಿ.
ನೂಡಲ್ಸ್ ತಿಂತಾ ಇದ್ದೀವಿ ಇವಾಗ. ಎಲ್ಲಿದು, ಎಲ್ಲಿ ಜಾಗ ಇದು ಗೊತ್ತಾ ನಿಮ್ಗೆ?
ಇದಾ?
ನರಿಂಗಾನ ಅಂತ.
ನರಿಂಗಾನ.
ಒಳ್ಳೆದಿಲ್ಲ ಮತ್ತೆ ಏನು.
Okay okay.
ಮೀನು. ಮೀನು.
ಓಕೆ, ನಾನು ಈ ಕಾರ್ ತಕೊಂಡಕ್ಕೆ ರೂಫ್ ಟಾಪ್ಗೆ ಹೋಗಿ, ರೂಫ್ ಟಾಪ್ ಅಂತ ಇದಕ್ಕೆ ಸನ್ ರೂಫ್ ಓಪನ್ ಮಾಡಿ, ರೂಫ್ ಟಾಪ್ ಅಲ್ಲ, ಸನ್ ರೂಫ್ ಓಪನ್ ಮಾಡಿ ಹೋಗಿರ್ಲಿಲ್ಲ. ಹಾಗೆ ಇವತ್ತು ಹೋಗೋಣ ಅಂತ ಹೇಳಿ ಎರಡು ಸಲ ನಿಂತೆ. ಎರಡು ಸಲ ಕೂಡ ಅವಾಗ ಇದು ಬಂತು.
Vehicles.
ಎಂತ ವೆಹಿಕಲ್ಸ್ ಮತ್ತೆ ತುಂಬ ಟೌನ್ ರೀತಿ ಬಂತು. ಹಾಗೆ ಕೆಳಗಿಳಿದೆ. ಖಾಲಿ ಬೇಕು, ಆಗ ಚೆಂದಾಗತ್ತೆ. ಹಾಂ, ಕುಡಿ, ಈಗ ಹೋಗ್ತೀನಿ ನಾನು. ಓ, ಹೋಗೋಣ ಹೋಗೋಣ. ಊ. ಟಾಟಾ, ಟಾಟಾ. ಎಲ್ಲರಿಗೂ ಟಾಟಾ.
Who is Madhyama Kutumba?
On the website iconsofindianbusiness.com, they say, she was awarded with IIB Best Most Impacted YouTuber Award 2022. Priya Monica D'Souza's Madhyama Kutumba YouTube channel and two other channels on cooking and beauty are becoming very popular in Karnataka day by day.
ಕಾರ್ಯಕ್ರಮಗಳ ವಿವರ.
ಓ. ಓಕೆ, ಇವಾಗ ಮನೆಗೆ ರೀಚ್ ಆದ್ವಿ. ತಿಮ್ಮಿ ಕೂತ್ಕೊಂಡಿದ್ದಾಳೆ ಒಬ್ಳೆ. ಅವಳಿಗೆ ಫುಲ್ಲು ಜ್ವರ ಜ್ವರ ಜ್ವರ. ಆ, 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 ಇವತ್ತು ಹಾಸ್ಪಿಟ್ಲಿಗೆ ಹೋಗಿ ಬಂದ್ಲು, ಏನು ಕೂಡುದಿಲ್ಲ ಅವಳಿಗೆ. ಈಗ ಕಾಫಿ ಎಲ್ಲ ಮಾಡೋಣ ಅಂತ ಹೇಳಿ ಅಮ್ಮ ಎಲ್ಲ ಇನ್ನೂ ರೀಚ್ ಆಗಲಿಲ್ಲ. ನಾವು 5 ಗಂಟೆಗೆ ಅಮ್ಮ ಬರ್ತಾರಂತ ಹೇಳಿ ಸ್ವಲ್ಪ ಲೇಟೇ ಹೋಗಿದ್ದೆ. ಇಲ್ಲದ್ರೆ ನಮಗೆ ಬೇಗ ಹೋಗ್ಲಿಕ್ಕಿತ್ತು, ಅಲ್ಲಿ ಕೆಲಸದವ್ರು ಇರುವಾಗ ಹೋಗ್ಬೇಕಂತ ಸ್ವಲ್ಪ ಲೇಟ್ ಹೋಗಿದ್ದೆ. ಯಾಕೆಂದರೆ 5 ಗಂಟೆ ಅಮ್ಮ ಬರ್ತಾರೆ, ಆಮೇಲೆ ಇವಳಿಗೆ ಸರಿ ಆಗುತ್ತೆ ಅಂತೇಳಿ. ಆದರೆ ಅವರು ಇನ್ನೂ ರೀಚ್ ಆಗಲಿಲ್ಲ.
6 ವಾರ ಆಯಿತು.
ಇವಾಗ ಹೋಗೋದು. ಕಾಫಿ ಕಾಫಿ ಯಾರಿಗೆಲ್ಲ ಕಾಫಿ? ಹಾಂ, ಓಕೆ.
ನೀ ಕುಡಿ ಬೇಡ.
ಓಕೆ, ಕಾಫಿ ಮಾಡಲ್ವಾ?
ಹಾಂ.
ಕಾಫಿಗೆ ಮೊದಲು ನಾವು ಹಾಲನ್ನು
ಹಾಕಬೇಕು. ನಾವು madhyama kutumbha ಆದ್ದರಿಂದ ಸ್ವಲ್ಪ ನೀರನ್ನು ಕೂಡ ಹಾಕಬೇಕು.
ನೀರು ಹಾಕೋಣ.
ಅದು
ನಾವು ಕೂಡ ಸಣ್ಣ ಮನೆದವರೇ.
ಸಣ್ಣ ಮನೆದವರು ಎಂತ ಹೇಳ್ತೀಯ ನೀನು?
ಮತ್ತೆ ಮತ್ತೆ ನಿನ್ನ ಹತ್ರ ಯಾರು ಮಾತಾಡಿದ್ದ?
ಮತ್ತೆ ಹೇಳ್ಬೇಕು ಮಾರ್ರೆ, ಹೇಗಿದ್ಯಾ?
ನಿನ್ನ ಹತ್ರ ಯಾರು ಮಾತಾಡಿದ?
ನಾನು ನಿನ್ನ ಹತ್ರ ಹೇಳಿದೆ, ನಾನು ವ್ಯೂವರ್ಸ್ ಹತ್ರ ಮಾತಾಡ್ತೀನಿ.
ನಿನ್ನ ಹತ್ರ ಯಾರು ಮಾತಾಡಿದ?
ನಿನ್ನ ಹತ್ರ ನಾನು ಯಾವಾಗ ಮಾತಾಡಿ?
ಸುಮ್ಮನೆ ಇರಿ ಇಬ್ರು ಅಧಿಕ ಪ್ರಸಂಗಿಗಳು.
ಇವನು ಹೊತ್ತಿಗೆ
ಫ್ರೆಶ್ ಕ್ಯಾಪೆಚಿನೋ ಮಾಡಲು ನೀವು ನೆಸ್ಕೆಫೆಯನ್ನು ಹಾಕಬೇಕು.
ನೆಸ್ಕೆಫೆ ಅಲ್ಲ ಇದು, ಆ ನೆಸ್ಕೆಫೆ ಸನ್ರೈಸ್.
ನೆಸ್ಕೆಫೆ.
ದನ್ ದನ್ ಮೇ ಕನ್ ಕನ್ ಮೇ
ಕನ್ ಕನ್ ಮೇ ಜುಬಾ ಕೇಸರಿ.
ಕೇಸರಿ ಅಲ್ಲ ಇದು, ಕಾಫಿ. ಕನಕನದಲ್ಲಿ ಕಾಫಿ.
ಕಾಫಿ ಪೀಟು ಕಾಫಿ ಪುಡಿ ಆದಮೇಲೆ ಮಿಕ್ಸ್ ಮಾಡಬೇಕು.
ಕಣ ಕಣ ಕಣಕಣದಲ್ಲಿ ಸೂರ್ಯನ ಹನಿಗಳು ಎಂತ
ಚಪರಿ.
ಮೈ ತೇರಾ ದುಶ್ಮನ್ ದುಶ್ಮನ್ ತು ಮೇರಾ
तू मेरी दुश्मन, दुश्मन के सामने आता है दुश्मन, दुश्मन के साथ दुश्मनी करने
ಮೇ ನಾಗಿನ್ ತು ಸಫೇರಾ.
पकड़ इधर थोड़ा ज्यादा ज्यादा हो गया, ये तो कम हो गया रे बाबा।
में मजा आता है दुश्मन. ಹಣ್ಣು ಸೀತಾಫಲ್ ಆಗಿದೆ
ಸೀತಾಫಲ ಸರಿ,
ಅಲ್ಲವಾ?
ರಾಮಫಲ್.
ಸೀತಾಫಲ.
ನಾವಿಲ್ಲಿ ಊರಲ್ಲಿ ಹೇಳುದು ಸೀತಾಫಲ, ಅದು ಕೆಲವರು ಅದಕ್ಕೆ ರಾಮಫಲ ಹೇಳ್ತಾರೆ.
ನಾವು ಸೀತಾಫಲ ಹೇಳೋದು, ನಾವೆಂತ ಹೇಳ್ತೀವಿ ಅದನ್ನೇ ನಾವು ಹೇಳೋದು.
ಅದು ಪ್ರಾಬ್ಲಮ್ ಇಲ್ಲ.
ಇಲ್ಲಿ ಲೂಸು ಇಲ್ಲ ಮತ್ತೆ ಅವನೇ.
ಇದು ಆದದಲ್ಲ, ಅಲ್ಲಿ
ಇದು ಪಕ್ಕದ ಮನೆಯವರದ್ದು, ನಾವು ತೆಗೆದು ತಿನ್ನೋದು.
ಅವ್ರ ಹತ್ರ ಕೇಳುದು ಕೂಡ ಇಲ್ಲ, ಏನಿಲ್ಲ, ಯಾಕಂದ್ರೆ ಅದು ವೇಸ್ಟ್ ಆಗ್ತಿತ್ತೆ.
ಅದು ತುಂಬಾ ಹಾಳಾಗಿ ಹೋಗುತ್ತೆ. ಇಲ್ಲೇ ನಮ್ಮ ಸೈಡ್ ಮನೆಯಲ್ಲಿ ಅಲ್ಲಿಂದ್ರೆ ಯಾರಿಲ್ಲ, ಯಾವಾಗಲೂ ಬಿದ್ದು ಎಷ್ಟು ಹಾಳಾಗುತ್ತೆ ಅಂತ ಇಲ್ಲ.
ಅದಕ್ಕೆ ನಮ್ಮ
ಅದಕ್ಕೆ ನಮ್ಮ ಡ್ಯಾಡಿ ಹೋಗಿ ಈ ಸೈಡ್ ಬಂದಿದ್ದು ತೆಗಿತಾರೆ.
ಓ ಪಚ್ಚಪ್ಪ,
ಚೆನ್ನಾಗಿದೆ,
कितने मिनट सांगला इन्होंने?
ಚೆನ್ನಾಗಿದೆ.
ಟೇಸ್ಟ್ ಉಂಟು.
ಈ ಕೂಡ ಇದು ಏ ಕೊಡು.
ಓಕೆ, ಬೊಂಡಸ್ ಮಾಡೋಣ ಅಂತ ಹೇಳಿ.
ಲೆವಿಗೆ ನಮ್ಗೆ ಸರ್.
ಓ, ಇಲ್ಲಿ ಬಿಸಿ ಆಯ್ತು. ನಿಮ್ದು ನೀರುಳ್ಳಿ ಎಲ್ಲಿ?
ನೀರುಳ್ಳಿ ಇನ್ನೂ ಕೂಡ ಕೊಡ್ಲೇ ಇಲ್ಲಲ್ಲ ಅವ್ರು, ನಾನೇನ್ ಮಾಡ್ಬೇಕು?
ನೀವು ಎಂತ?
ಕೊಟ್ಟಿದ್ದೇನೆ.
ನೀರುಳ್ಳಿ ಕೂಡ.
ಇದು ಸಿಪ್ಪೆಯಲ್ಲಿ ಯಾರು ತೆಗಿತಾರೆ?
ಕೊಟ್ಟಿದ್ದೇನೆ ಮಾರ್ರೆ. ಅದು ಫಸ್ಟ್ ನೀವು ಅದು ಇದು
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇವನ್ ತಿನ್ನೋದಲ್ಲೇ ಬಿಸಿ.
ತೆಗಿಬೇಕಲ್ಲ. ನಾಲ್ಕು ಮನೆ ಸಾಕಾ?
ಆರ್ ಮೊನೆ ಆ ಬೆಸ್ಟ್ ಬೇಸ್ ಪೀಸ್ ತಮನಕ ದಸ್ಪಿನ ರಾಸ್ ಮೊನೆ.
ತೆಗಿ ತೆಗಿ ತೆಗಿ.
ಸಂಜೆಗೆ ಬೊಂಡಾಸು. ಇಲ್ಲಿ ನನಗೆ ಬೈತಾ ಇದ್ದಾರೆ, 2 ಕೆಜಿ ಬೊಂಡಾಸ್ ಉಂಟಂತ ಅವ್ರಿಗೆ ಗೊತ್ತುಂಟು. ಸಂಜೆಗೆ ಏನಂತ ಕೇಳಿದ್ರೆ ಬೊಂಡಾಸ್ ಅಂತ ಹೇಳಿದೆ, ತಂದು ಕೊಡ್ಬೇಕಲ್ವಾ ಅವರು.
ಎಂತ ಮಾತಾಡ್ತೀಯ ನೀನು, ಎಂತ ಮಾತಾಡ್ತೀಯ? ಸ್ವಲ್ಪ ಅರ್ಥ ಆಗೋದು ಹೇಳ ಅವರಿಗೆ.
2 ಕೆಜಿ ಬೊಂಡಾಸ್ ಇದೆ, ಅದು ಕ್ವಾಂಟಿಟಿ ಎಷ್ಟು ಇದೆ ಅಂತೇಳಿ ನನ್ನ ಹಸ್ಬೆಂಡಿಗೆ ಮೊದಲೇ ಗೊತ್ತು. ಸಂಜೆಗೆ ಏನಂತ ಕೇಳಿದಕ್ಕೆ ನಾನು ಬೊಂಡಾಸ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದು 2 ಕೆಜಿ ಸಾಕಾಗುದಿಲ್ಲ ಅಂದ್ರೆ ಅವರು ತಂದು ಕೊಟ್ಟರೆ ನಾನು ಮಾಡೋದು.
2 ಕೆಜಿ ಅಂದ್ರೆ ನೋಡಿ ಇದರಲ್ಲಿ ಏನುಂಟು.
ಇದು ಒಂದು ನನಗೆ ಹೇಳ್ತಾ ಇದ್ದಾರೆ.
ಅದು ಇನ್ನು ಮಾಡಿದ್ರೆ ಹಾಫ್ ಕೆಜಿ, ಅದು ಕ್ಲೀನ್ ಮಾಡುವಾಗ 1 ಕೆಜಿ ಸಿಗುತ್ತೆ ಅದರಲ್ಲಿ.
ಇವಾಗ ಹೇಳ್ತಾರೆ ಅದು ಎಲ್ಲಿ ಸಾಕಾಗುತ್ತೆ, ಸಂಜೆಗೆ ಯಾರಿಗೆ ಸಾಕೋದು, ಇದು ತಿನ್ನುವುದ ನಾವು, ನಿನಗೆ ಭಾಷೆ ಇಲ್ಲ, ನಿನಗೆ
ಶೇ ಶೇ ಶೇ. ಇನ್ನಪ್ಪ, ಇನ್ನೇನು ಹೇಳಿದೆ? ಅದು ಯಾರು ನಂಬಲ್ಲ ಬಿಡು, ಪರವಾಗಿಲ್ಲ.
ಮರ್ಯಾದೆ ಉಂಟ ನಿನಗೆ?
ಮನಸ್ಸಿಲ್ಲ.
ಇಲ್ಲ, ಬೈದ್ರು ನಿಜ.
ಹಾ, ಎಂತ ಬೈದು?
ಬೈದಿರ ನೀವು? ಎಂತ ಹೇಳಿದ್ರು ಹೇಳಿ?
ಏನ್ ಹೇಳಿಲ್ಲ.
ಅವ್ರ ಪಾಪ ಕಾಣುದು ಮತ್ತೆ ತುಂಬಾ ಜೋರಿದ್ದಾರೆ.
ಇಲ್ಲಪ್ಪ ಪಾಪ, ನಾನು ಸೌಂಡೇ ಹೊರಗೆ ಬರಲ್ಲ.
ಹೌದಾ? ಇಷ್ಟು ದೊಡ್ಡದುಂಟು ಸೌಂಡ್.
ತುಂಬ ಪಾಪ, ಅದು ಸ್ವಲ್ಪ ಕೋಪ ಬರುವ ಮಾತಷ್ಟೇ.
ಸ್ವಲ್ಪ ಅಲ್ಲ, ಜಾಸ್ತಿ.
ಏಯ್ ಒಂಜಿದ ಕಿನ್ನಿ.
ಹಾಗೆ ಹಾಗೆ ಸ್ವಲ್ಪ ಇರುದು, ಅದು ಗೊತ್ತುಂಟಲ್ಲ, ಬೊಂಡಾಸ ಆಗುವಾಗ ಇಷ್ಟೇ ಆಗುತ್ತೆ. ಹಾಗೆ ಅವರು ಹೇಳ್ತಾ ಇದ್ದಾರೆ, ಯಾಕೆ ಅಷ್ಟೇ ಇರುದಲ್ಲ ಬೊಂಡಾಸ್.
ಯಾಕಂದ್ರೆ ನಮ್ಮಲ್ಲಿ ತಿನ್ನುವರು ಜಾಸ್ತಿ ಅಲ್ಲ, ಏನ್ ಮಾಡ್ಲಿಕ್ಕಾಗತ್ತೆ?
ಹೌದದೇ, ಅದಕ್ಕೆ ಹೇಳಿದ್ರು ಮಧ್ಯಾಹ್ನ ನೀನು ಮಾಡಬೇಕಿತ್ತು ಅಂತ ಹೇಳಿ.
ಮತ್ತೆ ಇವರೇ ಬೊಬ್ಬೆ ಹಾಕ್ತಾರೆ.
ಮಧ್ಯಾಹ್ನ
ಇವನೊಬ್ಬ ಇದ್ದಾನೆ, ಕೊಡುವಾಗ ಇಷ್ಟೇನಾ ಅವನ ಡೈಲಾಗ್ ಯಾವಾಗ್ಲೂ.
ಇವನು
ಬೊಂಡ.
ಅದಕ್ಕೆ ಸ್ವಲ್ಪ ಆಗ್ತದಲ್ಲ, ಅದಕ್ಕೆ ಇವನಿಗೆ ಕೊಡುದಿಲ್ಲ ಇವತ್ತು ನಾವು.
ಅವನಿಗೆ ಕೊಡದಿದ್ರೆ ಆಗ್ಬೋದು, ನಿನ್ನ ಬಾಯಿಗೆ ಕೈ ಹಾಕಿ ತಿಂತಾನೆ ಅವನು ಮತ್ತೆ, ಅಲ್ವಾ ಬಜ್ಜು?
ಅಲ್ಲ,
ಹಾ, ಮತ್ತೆ ಇನ್ನೋಸೆಂಟ್ ಮುಖ ಮಾಡಿ ನಿಲ್ತಾನೆ.
ನಾನು ಪ್ಲೇಟಲ್ಲಿ ಇದ್ದದೇ ತೆಗಿತೇನೆ.
ಪ್ಲೇಟಲ್ಲಿ ಇದ್ದದನ್ನು ತೆಗಿತಾನಂತೆ ಮೊದಲು. ಏನಪ್ಪ ಕೋಜಾಲೆ,
ಲಂಬು ಬೇಡ.
ನೀನೆಂತ ಹೇಳಿದ್ದು? ಚಿಕ್ಕದು ಬೇಕಾ ಉದ್ದ ಅಂತ?
ಹಾ, ಚಿಕ್ಕ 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 ಹೇಳಿದ್ದು, ಚಿಕ್ಕ ಮಾಡು.
ಉದ್ದ ಅಂತ ಹೇಳಿ ನೀನು. ಪ್ರಿಯಾ ಲಾಮನ್ ಸಂಗಲೈತು ಹೊಟ್ಟಿ ಮಾತಾಗದು ಅಂಚದಿದ್ದದಕ್ಕ
ಈಗ ಉದ್ದ ಮಾಡಿದಿರ್ಲಿ ಪರವಾಗಿಲ್ಲ,
ಅದು ಕಟ್ ಮಾಡ್ತೀನಿ.
ತುಂಬ ಸಣ್ಣದು ಬೇಡ, ಸ್ವಲ್ಪ ಸ್ವಲ್ಪ
ಯಾವಾಗ ಹೇಳ್ತೀಯಾ?
ಸ್ವಲ್ಪ ಇದು.
ಕಿರಿಕಿರಿ.
ರಾಯ್
ಸೊತ್ತು ಬೈ ಮಿಸ್ಟೇಕ್ ಓಡ್ಲೆ, ಬೈ ಮಿಸ್ಟೇಕ್ ಓಡ್ಲೆ.
ಸಾರಿ ಹೇಳು ನಿನಗೆ.
ಸಾರಿ. ಆ ಪುಟ್ಟ.
ಸುಡು ಸೋಡ್ವಿನಾ?
ನಕ. ಕುತ್ಕೋಣ.
ಹ್ಮ್.
ಪಜ್ಜು ಬಾಯ್.
ಓಕೆ, ಸಿಂಪಲ್ ಬೊಂಡಾಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಏನು ಎಕ್ಸ್ಟ್ರಾ ಅದು ಇದು ಅಂತ ಹಾಕ್ತಾ ಇಲ್ಲ, ಅರ್ಜೆಂಟಾಗಿ ಆಗುವಾಗೆ. ಹಾಗಾಗಿ ಫಸ್ಟಿಗೆ ನೀರುಳ್ಳಿಯನ್ನು ಹಾಕಿ ಫ್ರೈ ಮಾಡಿದ್ದೀನಿ. ಬೊಂಡಾಸ್ ಎಷ್ಟು 2 kg ಅಷ್ಟು ಉಂಟಾ ಅಂತ. ಹಾಗೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ಸ್ವಲ್ಪ ಗಸಿ ರೀತಿ ಮಾಡ್ತಾ ಇದ್ದೀನಿ ನಾನು. ಹಾಗೂ ಇದಕ್ಕೆ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸಿದ್ದೀನಿ. ಅದರೊಂದಿಗೆ ನಾನು ಚಿಲ್ಲಿ ಪೌಡರು, ಧನಿಯಾ ಪೌಡರು ಹಾಗೂ ಅರಶಿನ ಪೌಡರ್ ಕೂಡ ಹಾಕಿದ್ದೀನಿ. ಬೇಕಿದ್ರೆ ಸ್ವಲ್ಪ ಜೀರಾ ಪೌಡರ್ ಕೂಡ ನೀವು ಹಾಕಿ. ಹಾಗೂ ನೆಕ್ಸ್ಟ್ ಇದಕ್ಕೆ ಟೊಮೆಟೊವನ್ನು ಹಾಕ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಹಾಕಿ ಒಳ್ಳೆ ರೀತಿ ಸಾಫ್ಟ್ ಆಗುವವರೆಗೂ ವೆಯ್ಟ್ ಮಾಡ್ತೀನಿ. ಆಮೇಲೆ ಇದಕ್ಕೆ ಬೊಂಡಾಸನ್ನು ಹಾಕೋಣ, ಉಪ್ಪನ್ನು ಹಾಕೋಣ, ಅಷ್ಟೇ. ಚೆನ್ನಾಗಿ ಬೊಂಡಾಸ್ ಸ್ವಲ್ಪ ಹೊತ್ತಲ್ಲೇ ಬೇಯುತ್ತೆ. ಗ್ಯಾಸನ್ನು ಫಾಸ್ಟಾಗಿ ಇಡಬೇಕು, ಇಲ್ಲದ್ರೆ ಬೊಂಡಾಸಲ್ಲಿ ತುಂಬ ನೀರಿನ ಅಂಶ ಇರುತ್ತೆ. ಹಾಗೂ ಬೊಂಡಾಸ್ ಬೆಂದ ಮೇಲೆ ಉಪ್ಪು ಹುಳಿ ಎಲ್ಲ ನೋಡಿಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಆಯಿತು. ಹುಳಿ ಅಂಶ ಸ್ವಲ್ಪ ಕಮ್ಮಿ ಇತ್ತು ಹಾಗೂ ಖಾರ ಸ್ವಲ್ಪ ಜಾಸ್ತಿ ಇತ್ತು. ನಾನು ಹಾಕಿದ್ದು ಸ್ವಲ್ಪ ಪೌಡರ್ ನೀವು ನೋಡಿರ್ಬೋದು, ಆದರೆ ತುಂಬ ಖಾರ ಉಂಟದು ಪೌಡರ್. ಹಾಗಾಗಿ ನಾನು ಅದಕ್ಕೆ ಲಿಂಬೆ ರಸ ಹಾಗೂ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕಿಬಿಟ್ಟೆ. ಇಲ್ಲದಿದ್ದರೆ ಹಾಕಲಿಕ್ಕಿರಲಿಲ್ಲ ನಾನು ತೆಂಗಿನಕಾಯಿ, ಆದರೆ ಖಾರ ಆದಿದ್ದರಿಂದ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿಯನ್ನು ಸೇರಿಸಿದೆ ನಾನು. ಓಕೆ, ಸ್ನಾನ ಎಲ್ಲ ಮಾಡಿ ಬಂದಾಯಿತು. ಏನೀಗ ಶಾಲ್ ಎಲ್ಲ ಸೆಟ್ ಮಾಡಿ ಇಡೋಣ ಅಂತ ಹೇಳಿ ಇಲ್ಲಿ ಬಂದಕ್ಕೆ ಇದು ಆವಾಗದಿಂದ ಬಾಕಿನೇ ಉಳ್ತಿದೆ ಶಾಲ್ ಒಂದು ಸೆಟ್ ಮಾಡಿ ಇಡುವಂಥ ಕೆಲಸ. ಯಾಕೆಂದರೆ ಇಲ್ಲಿ ಹ್ಯಾಂಗರ್ ಇಲ್ಲ ಸರಿಯಾಗಿ ಹಾಕಲಿಕ್ಕೆ. ಅಲ್ಲಿ ಆದರೆ ಅದಕ್ಕೆ ಸಪ್ರೇಟಾಗಿ ಜಾಗ ಇತ್ತು, ಇಲ್ಲಿ ಸರಿಯಾಗಿ ಜಾಗ ಇಲ್ಲ. ಹಾಗೆ ನಾನು ಯಾವ ರೀತಿ ಸೆಟ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಶಾಲ್ ನಿಮಗೆ ಇಷ್ಟ ಇದ್ದರೆ ನೀವು ಈ ರೀತಿ ಮಾಡ್ಬೋದು. ಒಂದು ತುದಿ ಫಸ್ಟಿಗೆ ತಗೊಳ್ಳೋದು ಇದರದ್ದು, ಹಾಗೂ ಫೋಲ್ಡ್ ಮಾಡಿ ನೋಡಿ ಎಷ್ಟು ಲೆಂತ್ ತಗೊಳ್ಳೋದು ಹೀಗೆ, ಗೊತ್ತಾಯ್ತಲ್ಲ ನೋಡಿ, ಹೀಗೆ ಹೀಗೆ ಬರಬೇಕು. ಇದು ಉಳಿದದ್ದು ಇದರದ್ದು. ಒಮ್ಮೆಲೆ ತುಂಬ ದಪ್ಪ ಇರುತ್ತೆ ಕೆಲವು ಕಾಟನ್ ಎಲ್ಲ ತುಂಬ ದಪ್ಪ ಇರುವಂಥದ್ದು, ಆವಾಗ ನೀವು ಸ್ವಲ್ಪ ಲೆಂತ್ ಇಷ್ಟು ತಗೊಳ್ಬೇಕಾಗುತ್ತೆ. ಇದು ತುಂಬ ತೆಳು ಅಲ್ವಾ, ಹಾಗಾಗಿ ಇಷ್ಟು ತಗೊಂಡ್ರೆ ಸಾಕು. ಫೋಲ್ಡ್ ಮಾಡಿ ನೋಡಿ ಹೀಗೆ. ಹಾಗೂ ಇದನ್ನು ಕೈಯಲ್ಲಿ ಇಟ್ಕೊಳ್ಳಿ ಹೀಗೆ ತುದಿಯನ್ನು. ಇನ್ನೊಂದು ಇದುಂಟು ನೋಡಿ, ಇದನ್ನು ಹೀಗೆ ತಿರುಗಿಸೋದು ಅಷ್ಟೇ. ಹೀಗೆ ತಿರುಗಿಸ್ತಾ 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 ಬರೋದು ನೋಡಿ ಹೀಗೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಹೀಗೆ.
ರವರು ಇಲ್ಲೆಲ್ಲ
ಪೂರ
ನೋಡಿ, ಈ ರೀತಿ ತಿರುಗಿಸ್ತಾ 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 ಬಂದು ಈ ಲಾಸ್ಟ್ ಉಂಟು ನೋಡಿ, ಇದನ್ನು ಇದರೊಳಗೆ ಹಾಕೋದಷ್ಟೇ. ಇದನ್ನು ನೋಡಿ ಇದರೊಳಗೆ ಹಾಕೋದು. ಇನ್ನೊಂದು ರೌಂಡ್ ತಿರುಗಿಸೋಣ. ಇದು ಹೀಗೆ ಇರುತ್ತಲ್ವ, ಇದರೊಳಗೆ ಹಾಕಿ ಸ್ವಲ್ಪ ಹಾಕಿದರೆ ಸಾಕು. ನೋಡಿ ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಏನಾಗೋದಿಲ್ಲ, ಪರ್ಫೆಕ್ಟ್. ಹಾಗೂ ನಿಮಗೆ ಇಡ್ಲಿಕ್ಕೂ ಈಸಿ, ಹಾಗೂ ಏನು ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ ಇದು. ಓಕೆ ನೋಡಿ, ಈ ರೀತಿ ಮತ್ತೆ ಇದನ್ನು ಸೆಟ್ ಮಾಡಿ ಇಟ್ಟರೆ ಆಯ್ತೆಲ್ಲ. ಇಂಥ ಪ್ಯಾಕೆಟೆಲ್ಲ ಇದ್ದರೆ ನಿಮಗೆ ತೆಗಿಲಿಕ್ಕೆ ಈಸಿ ಆಗುತ್ತೆ. ಹೀಗೆ ಒಂದೊಂದೇ ಹಾಗೆ ಮಾಡ್ತಾ ಇಡ್ತಾ ಹೋದರೆ ಆಯಿತು, ಈಸಿ ಸುಲಭ ಕೆಲಸ.
ಕೊಡಲಿ. ಈಗ ಅಜ್ಜಿ ನೀನು.
ಹಾಂ, ನೀವು. ಹಾಂ, ಇವತ್ತು ನಮಗೆ ಬೊಂಡಾಸ್.
ಅದು ಗೊತ್ತುಂಟು ಅವರಿಗೆ ನಮಗೆ ಬೊಂಡಾಸ್ ಅಂತ.
ಮತ್ತೆಂತ ಹೇಳೋದು ನಾನು? ಹಾಂ ಲೆವಿ, ಹೇಗಿದೆಯಾ? ಊಟ ಆಯಿತಾ? ಇದು ನೀರು.
ಕಲ್ಲದಲ್ಲಿ
ಹಾಂ.
ಈಗ ಊಟ ಮಾಡೋದು ನಾವು.
ಹ್ಞೂ.
ಬೊಂಡಾಸ್ ನಮಗೆ ಅಳತೆ ಸೈಡ್ ಸಿಕ್ಕ ಬೊಂಡಾಸಿಗೂ ನಮಗೆ ಚಪಾತಿ, ಇವರಿಗೆ ರೈಸ್ ರೈಸ್ ಅಷ್ಟೇ.
ಬೊಂಡಾಸ್ ಹಾಗೂ ರೈಸ್.
ಮತ್ತು ಉಪ್ಪಿನಕಾಯಿ ಉಂಟಾ ಅಂತ ನನಗೆ ಸ್ವಲ್ಪ ಉಪ್ಪಿನಕಾಯಿ ತಗೊಂಡು ಪ್ರಾನ್ಸ್.
ಹಾಂ, ಸರಿ ಸರಿ, Okay okay.
Thank you.
You're welcome. Welcome.
ಇವಾಗ ಒಂದು ಸೀರೀಸ್ ನೋಡ್ತಾ ಊಟ ಮಾಡ್ತಾ ಆಮೇಲೆ ಮಲಗುದು. 10:30.
Priya.
ಹಾಂ, ಅದು ಕಡಲೆ ಮಾಡಿ ಹಾಕ್ತೀರಾ?
ಕಡಲೆ ಮಾಡಿ ಹಾಕುದಾ?
ಕಡಲೆ ಮಾಡಿ ಹೇಗೆ ಹಾಕುದು ನಾವು?
ಎಂತ?
ಅದೆಂತ ಕಡಲೆ ಮಾಡಿ ಹಾಕುದು? ಅದೇ ಹೇಗೆ ಕಡಲೆ ಮಾಡಿ ಹಾಕುದು?
ಅದು ಅಂದರೆ ಅದು ಮೊನ್ನೆ ಒಂದು ಕಡಲೆ ತಂದಿದ್ರಲ್ಲ, ದಾಲ್ ಥರ, ಇಲ್ಲಿ ಕೇರಳದಿಂದ, ಕಾಸರಗೋಡಿಂದ.
ಎಲ್ಲಿ ಕಡಲೆ ತಂದಿ ನಾವು?
ಅದು ಕಡಲೆ ಅಲ್ಲ, ದಾಲ್ ಟೈಪ್ ಅಂತ ಇತ್ತಲ್ಲ, ಅದು ಅದರಿಂದ ಮಾಡ್ಬೋದಿತ್ತಲ್ಲ ಸೇಮ್.
ದಾಳದು. ಛೀ, ಅದು ಯಾರು ತಿಂತಾರೆ?
ಹೌದು.
ನೀನು ಮಾಡಿ ಕೊಡ್ತೀನಿ ಅಂತ ಹೇಳಿದ್ಯಲ್ಲ, ಹಾಂ ಮಾಡಿಕೊಡು.
ಹೌದು, ಮಾಡ್ತೀನಿ.
ನೀನು ಮಾಡುವಾಗ ಎಮ್ಮೆ ಎಮ್ಮೆ ಕರು ಹಾಕುದು.
ಈಗ ಮಾಡಿ ಕೊಡ್ತೀನಿ ನೋಡಿ.
ಇವತ್ತು ಬೇಡ.
ಈಗ ಇವತ್ತು ಬೇಡವಾ? ಮತ್ತೆ ಯಾವಾಗ ಬೇಕು? ನಾಳೆಗಾ?
ಹ್ಮ್.
ಪಿಚಿಕ್ಕು ಪಿಚಿಕ್ಕು.
ಇದು
ಹಾಂ, ಮಾತಾಡು.
ನಾನು ಎಂತ ಕುಡಿತೀನಿ.
ಇದು ಬೊಂಡಸಿಗೆ ನಾವು ಖಾರ ಹಾಕಿದ್ವಿ ನೋಡಿ, ತುಂಬ ಖಾರ ಆಗಿತ್ತದು. ಅದು ಚಿಲ್ಲಿ ಪೌಡ್ರು ತುಂಬ ಖಾರ ಇದೆ. ಮೊನ್ನೆ ಸಂಪನ್ ತಗೊಂಡು ಬಂದಿದ್ದು ಅದೆಲ್ಲ, ಅದಕ್ಕಿಂತ ಮೊದಲು ತಗೊಂಡು ಬಂದಿದ್ದು ಯಾವುದಂತ ಹೇಳೇ ಗೊತ್ತಿಲ್ಲ ನಮಗೆ.
ನೆನಪಿಲ್ಲ ಈಗ.
ಸುನೀತಾ ತುಂಬಿದ್ದು, ಹಾಗೆ ನೆನಪಿಲ್ಲ ಯಾವುದಂತ ಗೊತ್ತಿಲ್ಲ. ಹಾಗೆ ಮಕ್ಕಳು ಎಲ್ಲರೂ ಅಳ್ತಾ ಇದ್ರು ಅವಾಗಿಂದ, ಖಾರ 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 ಅಂತ. ಹಾಗೆ ಸ್ವಲ್ಪ ಹಾಕ್ತೀನಿ ಇವಾಗ. ತುಂಬ ಚೆನ್ನಾಗಿದೆ ಇದು ನೋಡಲಿಕ್ಕೆ, ನೋಡಿ ಚೆನ್ನಾಗಿದೆ ಇದು. ಅದರಲ್ಲಿ ಗುಂಟೂರು ಜಾಸ್ತಿ ಉಂಟಾ ಅಂತ. ಓಕೆ, ಇಲ್ಲಿ ಇದಕ್ಕೆ ಟೊಮೆಟೊಗೆ ಬೀಜ ಹಾಕಲಿಕ್ಕಿಲ್ಲ, ಅದರ ಒಳಗಡೆ ತಿರುಳು ತೆಗೆದು ಹಾಕಬೇಕು, ಇಲ್ಲದ್ರೆ ನೀರು ಬಿಡುತ್ತೆ. ಆದರೆ ನಾನಿವಾಗ ಅರ್ಜೆಂಟಿಗೆ ನಾವು ತಿನ್ನೋದಲ್ವ, ಇಡ್ಲಿಕ್ಕೆಲ್ಲ ಇಲ್ಲಲ್ಲ, ಹಾಗೆ ನಾನೆಲ್ಲ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಲಿಂಬೆ ರಸ, ಕೊತ್ತಂಬರಿ ಸೊಪ್ಪು ಹಾಕಿದರೆ
ಎಲ್ಲೋ
ಅವನು ನೋಡಿ, ಅವನೊಬ್ಬನಿಗೆ ಜ್ಯೂಸ್ ಮಾಡಿ ಕುಡಿತಾ ಇದ್ದಾನೆ. ಅದ್ಯಾವ್ದ್ರದ್ದು ಜ್ಯೂಸ್?
ಅದು ಅತ್ತಿಗೆ ಮೊನ್ನೆ ಜಿಂಜರ್ ಇದು ಮಾಡಿದ್ರು, ಅದು ಇತ್ತು ನೋಡಿದೆ.
ಮಕ್ಕಳಿಗೆ ಚುಕ್ಕ ಅಲ್ತಿದ್ದೆ.
ಒಬ್ಬನೇ ಕುಡಿ ಆಯ್ತಾ, ಯಾರು ಕೊಡಬೇಡ.
ಬೇಕಾ ಮಾಡಬೇಕಾ?
ನನಗೆ
ಇದೇ ಹಾಕ್ತೀನಿ ಬಿಡಿ.
ಮತ್ತೆ ತಿಂದು ನೋಡಿ, ಸ್ವಲ್ಪ ತಿಂದು ನೋಡಿ.
ಅದರಲ್ಲಿ ಮೆಣಸು ನೋಡಿ ಉಂಟು, ಇದರಲ್ಲಿ ಹಾಗೇನೆ ನೋಡಿ ಈಗ ಉಂಟು ಇದರಲ್ಲಿ.
ಹಾಂ ಆಯಿತು,
ಇದು ಖಾರ ಆಗುತ್ತಾ ಅಂತ.
ತಿನ್ನಿ ನೀವು. ಅಲ್ವಾ? ಸರಿ ಉಂಟಾ?
ಹ್ಞೂ ಹ್ಞೂ ಕರೆಕ್ಟ್ ಉಂಟು.
ಹುಳಿ ಬೇಕಾ? ಸಾಕಾ?
ಹ್ಞೂ
ಚಾಟ್ ಮಸಾಲೆ ಎಲ್ಲ ಹಾಕಲಿಲ್ಲ ನಾನು, ಚೆನ್ನಾಗಾಗುತ್ತೆ ಹಾಕಿದರೆ. ಹ್ಞೂ ಹ್ಞೂ ಚೆನ್ನಾಗಿದೆ,
ಜ್ಯೂಸ್ ಕೂಡ.
ಕುಡಿ ಕುಡಿ. ಹಾಂ.
ಬೇಡ ಬಿಡಿ.